ಎಲ್ಲರಿಗೂ ನಮಸ್ಕಾರ. GAS ACCIDITY, ಹುಳಿ ತೇಗು ಸಮಸ್ಯೆ ಇದ್ದಾಗ ಕಡಿಮೆ ಮಾಡುವ ಸಲುವಾಗಿ ನಾವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಅರ್ಧ ಚಮಚ ಅಜ್ವೈನ್ ಅರ್ಧ ಚಮಚ ಅಜ್ವೈನ್ ಅನ್ನು ತಕೊಂಡು ಸ್ವಲ್ಪ ಬ್ಲಾಕ್ ಸಾಲ್ಟ್ ಅನ್ನು ತಕೊಂಡು ಎರಡನ್ನ ಮಿಶ್ರಣ ಮಾಡಿ. ಅರ್ಧ ಚಮಚ ಅಜ್ವೈನ್, ಸ್ವಲ್ಪ ಬ್ಲಾಕ್ ಸಾಲ್ಟ್ ಅನ್ನು ತಕೊಂಡು ಎರಡನ್ನ ಮಿಶ್ರಣ ಮಾಡಿ ಇದನ್ನ ಸೇವಿಸಿ. ಸೇವಿಸಿದ ನಂತರ ನಾವು ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ಅನ್ನು ಸೇವಿಸುವುದರಿಂದ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ಅನ್ನು ಸೇವಿಸುವುದರಿಂದ ಇದು ದಿನನಿತ್ಯ ನಾವು ಕಂಟಿನ್ಯೂ ಮಾಡ್ತಾ ಬಂದಲ್ಲಿ ಗ್ಯಾಸ್ ಕಡಿಮೆ ಆಗತ್ತೆ, ಅಸಿಡಿಟಿ ಕಡಿಮೆ ಆಗತ್ತೆ, ಹುಳಿ ತೆಗು ಕಡಿಮೆ ಆಗತ್ತೆ ಮತ್ತು ಹೊಟ್ಟೆ ಉಬ್ಬರ ಸಮಸ್ಯೆ ಕಡಿಮೆ ಆಗತ್ತೆ ಮತ್ತು ನಮ್ಗೆ ಚೆನ್ನಾಗಿ ನಿದ್ರೆ ಬರ್ತಾ ಇಲ್ಲ ಅಂತಂದಾಗ ಕೂಡ ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ. GAS ACCIDITY, ಹುಳಿ ತೇಗು, ಹೊಟ್ಟೆ ಉಬ್ಬರ, ಅನಿದ್ರೆಯ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಇದರಿಂದ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲ. ನಾವು ದಿನನಿತ್ಯದ ಲೈಫ್ ನಲ್ಲಿ ಜೀವನ ಪರ್ಯಂತ ಕೂಡ ಈ ಮೆಥಡ್ ಅನ್ನು ಮಾಡುವುದರಿಂದ ನಮಗೆ ಗ್ಯಾಸ್ ಆಗೋದಿಲ್ಲ, ಅಸಿಡಿಟಿ ಆಗೋದಿಲ್ಲ, ಹುಳಿ ತೇಗು ಆಗೋದಿಲ್ಲ ಮತ್ತು ಹೊಟ್ಟೆ ಉಬ್ಬರ ಆಗೋದಿಲ್ಲ ಮತ್ತು ನಾವು ಸ್ವಲ್ಪ ಏನಾದ್ರು ಊಟ ಮಾಡಿದ್ರೆ ಇಲ್ಲಿ ಚುಚ್ಚಿನಾಗ ಆಗುತ್ತೆ, ಅದು ಕೂಡ ಆಗೋದಿಲ್ಲ. ನಮಗೆ ಯಾವುದೇ ರೀತಿಯಿಂದ GAS ACCIDITY, ಹುಳಿ ತೇಗು, ಹೊಟ್ಟೆ ಉಬ್ಬರ, ಅನಿದ್ರೆ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ನಾವು ಆರೋಗ್ಯವಾಗಿರ್ಬೋದು. ಬಹಳಷ್ಟು ಜನ ಸುಮ್ನೆ ಅನ್ನೆಸೆಸರಿ ಯಾವ್ದಾವ್ದೋ ಟ್ಯಾಬ್ಲೆಟ್ ಅನ್ನು ಸೇವಿಸೋದರಿಂದ ಬಹಳಷ್ಟು ಸಮಸ್ಯೆಗಳಾಗ್ತಾ ಇರುತ್ತೆ. ಮತ್ತೆ ಹೊಟ್ಟೆ ಉಬ್ಬರ ಸ್ಟಾರ್ಟ್ ಆಗುತ್ತೆ. ಗ್ಯಾಸ್ ಸಲ ತಗೊಂಡಾಗ ಹೊಟ್ಟೆ ಉಬ್ಬರ, ಬೇರೆ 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 ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಮೆಥಡ್ ಅನ್ನು ಮಾಡೋದರಿಂದ ಗ್ಯಾಸ್ ಕೂಡ ಆಗೋದಿಲ್ಲ, ಅಸಿಡಿಟಿ ಕೂಡ ಆಗೋದಿಲ್ಲ, ಹುಳಿತೆಗೂ ಆಗೋದಿಲ್ಲ ಮತ್ತು ಹೊಟ್ಟೆ ಉಬ್ಬರ ಆಗೋದಿಲ್ಲ ಮತ್ತು ದೇಹದ ತೂಕ ನಾರ್ಮಲ್ ಆಗಿರುತ್ತೆ. ಯಾವಾಗ್ಲೂ ವೇಟ್ ಕೂಡ ಗೇನ್ ಆಗೋದಿಲ್ಲ, ವೇಟ್ ಯಾವಾಗ್ಲೂ ಬ್ಯಾಲೆನ್ಸ್ಡ್ ಆಗಿರುತ್ತೆ ಮತ್ತು ನೀವು ಹೆಚ್ಚಿಗೆ ವೇಟ್ ಅಂತೂ ಆಗೋದಿಲ್ಲ. ಇನ್ ಕೇಸ್ ಓವರ್ ವೇಟ್ ಇದ್ರು ಕೂಡ ವೇಟ್ ಕೂಡ ಕಡಿಮೆ ಮಾಡುವ ಸಲುವಾಗಿ ಅಥವಾ ಬ್ಯಾಲೆನ್ಸ್ಡ್ ಮಾಡುವ ಸಲುವಾಗಿ ಇದನ್ನ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಮೆಥಡ್ ಅನ್ನು ಮಾಡೋದ್ರಿಂದ, ಈ ಮೆಥಡ್ ಇಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ GAS ACCIDITY, ಹುಳಿ ತೇಗು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮತ್ತು ನಮಗೆ ಇನ್ ಕೇಸ್ ಇದು ಮೊದಲನೇ ಮೆಥಡ್. ಇನ್ ಕೇಸ್ ಯಾವುದೋ ಒಂದು ರೀಸನ್ ಆಗಿ ನಮ್ಗೆ ಇದು ಮಾಡಕ್ ಆಗ್ತಿಲ್ಲ ಅಂತಂದಾಗ ಎರಡನೇ ಮೆಥಡ್ ನೀವು ಏನ್ ಮಾಡ್ಬೋದಂದ್ರೆ, ದೀಡ್ ಗ್ಲಾಸ್ ನೀರನ್ನು ತಗೊಂಡಿ, ಒಂದು ಬವೆಲ್ ನಲ್ಲಿ ದೀಡ್ ಗ್ಲಾಸ್ ನೀರನ್ನು ತಕೊಳ್ಳಿ. ಒಂದು ಬವೆಲ್ ನಲ್ಲಿ ದೀಡ್ ಗ್ಲಾಸ್ ನೀರನ್ನು ತಕೊಂಡು ಅದರಲ್ಲಿ ಮೂರು ಚಮಚ ಜೀರವನ್ನು ಹಾಕಿ, ಅದರಲ್ಲಿ ಮೂರು ಚಮಚ ಜೀರವನ್ನ ಹಾಕಿ, ಅದರಲ್ಲಿ ನಾಲ್ಕು ಚಮಚ ಸೋಫನ್ನು ಹಾಕಿ, ನಾಲ್ಕು ಚಮಚ ಟೀ ಸ್ಪೂನ್ ಇರುತ್ತಲ್ಲ ಅದನ್ನ ನಾಲ್ಕು ಚಮಚ ಸೋಪನ್ನು ಹಾಕಿ. ಹಾಕಿದ ನಂತರ ಚೆನ್ನಾಗಿ ಕಾಸಿ, ಚೆನ್ನಾಗಿ ಕಷಾಯದಂತೆ ಮಾಡಿ, ಚೆನ್ನಾಗಿ ನಾವು ಬ್ಲಾಕ್ ಟೀ ಮಾಡ್ತೇವಲ್ಲ ಆ ರೀತಿ ಚೆನ್ನಾಗಿ ಕಷಾಯದಂತೆ ಮಾಡಿ. ಕಷಾಯದಂತೆ ಮಾಡ್ಕೊಂಡ ನಂತರ ಒಂದು ಗ್ಲಾಸ್ ನಲ್ಲಿ ಒಂದು ಜಾರ್ ಮುಖಾಂತರ ಸೋಸ್ಕೊಳ್ಳಿ. ಸೋಸ್ಕೊಂಡ ನಂತರ ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ನೀವು ಸಿಪ್ ಬೈ ಸಿಪ್ ಅನ್ನ ಸೇವಿಸಿ. ಸಿಪ್ ಬೈ ಸಿಪ್ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸುವುದರಿಂದ ಇದರಿಂದ ಕೂಡ ನಿಮಗೆ GAS ACCIDITY, ಹುಳಿ ತೇಗು, ಹೊಟ್ಟೆ ಉಬ್ಬರ, ಅಜೀರ್ಣ ಸಮಸ್ಯೆ ಮತ್ತು ಹೊಟ್ಟೆಲಿ ಚುಚ್ಚಿನಾಗಿರೋದು ಮತ್ತು ಅನಿದ್ರೆ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ.
ನೀವು ದಿನನಿತ್ಯದ ಲೈಫ್ ನಲ್ಲಿ ಲೈಫ್ ಲಾಂಗ್ ಕೂಡ ಮಾಡೋದರಿಂದ ಯಾವುದೇ ರೀತಿಯಂತ ದೇಹಕ್ಕೆ ಹಾನಿಕಾರಕ ಇಲ್ಲ. ಮತ್ತೆ ನಿಮ್ಮ ಸ್ಕಿನ್ ಟೋನ್ ಚೆನ್ನಾಗಾಗುತ್ತೆ, ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗುತ್ತೆ, ಯಾವಾಗ್ಲೂ ಆರೋಗ್ಯವಾಗಿರ್ತಾರೆ ಮತ್ತು ನಿಮ್ಮ ವೇಟ್ ಯಾವಾಗ್ಲೂ ಬ್ಯಾಲೆನ್ಸ್ಡ್ ಇರುತ್ತೆ ಮತ್ತು ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗುತ್ತೆ. ನಿಮಗೆ GAS ACCIDITY, ಹುಳಿ ತೇಗು ಮತ್ತು ಹೊಟ್ಟೆ ಉಬ್ಬರ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗುತ್ತೆ. ಮೊದಲನೇ ಮೆಥಡ್ ಅಂತೂ ಮಾಡಿ ಅಥವಾ ಎರಡನೇ ಮೆಥಡ್ ಅಂತೂ ಮಾಡಿ, ಎರಡರಲ್ಲಿ ಯಾವುದೇ ಒಂದು ಮೆಥಡ್ ಮಾಡುವುದರಿಂದ GAS ACCIDITY, ಹುಳಿ ತೇಗು, ಹೊಟ್ಟೆ ಉಬ್ಬರ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ಬಹಳಷ್ಟು ಜನ ಅಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ GAS ACCIDITY, ಹುಳಿ ತೇಗುದ್ರಿಂದ ಬಳಲುತ್ತಿದ್ದಾರೆ. ಹಾಗಾಗಿ ಅಂತವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ಟಿಪ್ಸ್ ಗಳಿಗಾಗಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು.